ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ಹಾವೇರಿ ಜಿಲ್ಲಾ ರಾಣಿಬೆನ್ನೂರು ತಾಲೂಕು ಘಟಕ ಉದ್ಘಾಟನೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು.
ಆಯ್ತಾ? ಆಯ್ತಾ?
ಈ ವೇಳೆ ರಕ್ಷಣಾ ವೇದಿಕೆಯ ಸರ್ವ ಸದಸ್ಯರು ಕನ್ನಡ ನಾಡು ನುಡಿ ಕಟ್ಟುವ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯ ಸನ್ನದ್ಧರಾಗಿ ಪ್ರತಿಯೊಂದು ಹಂತದಲ್ಲಿಯೂ ನಾಡು ನುಡಿಗೆ ತೊಂದರೆ ಉಂಟಾದಾಗ ತಡಮಾಡದೆ ಸಿದ್ಧರಾಗಿ ತಪ್ಪನ್ನ ತಿದ್ದಿ ಹೇಳುವ ಪ್ರಶ್ನೆ ಮಾಡಬೇಕು ಎಂದು ಈ ವೇಳೆಯಲ್ಲಿ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲಾಯಿತು.
ಮೂಲ ತತ್ವವನ್ನು ಆಧರಿಸಿ ಕರ್ನಾಟಕವನ್ನು ರಕ್ಷಣೆ ಮಾಡಬೇಕು. ಮೂಲ ತತ್ವಕ್ಕೆ ಆಧರಿಸಿ ನಾವು ವೇದಿಕೆ ಒಳಗೆ ಮಾತಾಡಬೇಕು. ಮೂಲ ತತ್ವಕ್ಕನುಸರಿಸಿ ನಾವು ತ್ಯಾಗ ಮಾಡಬೇಕು, ಸೇವಾ ಮಾಡಬೇಕು. ಎಲ್ಲದಕ್ಕಿಂತ ಮೊದಲನೇದು ಸಮಯ ವ್ಯರ್ಥ ಮಾಡಬಾರ್ದು. ದುರಾಡಳಿತ, ಭ್ರಷ್ಟಾಚಾರ, ಅನ್ಯಾಯ ಆಗ್ಬೇಕಾದ್ರೆ, ಪಾಂಡವರಿಗೆ ಕೌರವರಿಗೆ ಯುದ್ಧ ನಡಿಬೇಕಾದ್ರೆ ಶ್ರೀಕೃಷ್ಣ ಪಾಂಡವರ ಕಡೆಗಾದ 5 ಅಕ್ಷೋಹಿಣಿಗಳ.
ಈ ಕಾರ್ಯಕ್ರಮದಲ್ಲಿ uttar karnataka ಕಾರ್ಯಾಧ್ಯಕ್ಷರಾದ ನಾಗರಾಜ್ ಮಡಿವಾಳರ್, ಹಾವೇರಿ ಜಿಲ್ಲಾ ಅಧ್ಯಕ್ಷರಾದ ಆನಂದ ಮುರುಡಪ್ಪನವರ, ಹಾವೇರಿ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಗಂಗಾಧರಯ್ಯ ಪಾಟೀಲ್, ಹಾವೇರಿ ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಕಾಶ್ ಗಣಮ್ಮನವರ್, ಹಾವೇರಿ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಪ್ರೇಮಲತಾ ಮುದ್ದಿ, ಹಾವೇರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಪ್ರಕಾಶ್ ಪರಪ್ಪಗೌಡ್ರು, ವಾಗೀಶ್ ಎಮ್ಮಿ, ನೂತನವಾಗಿ ಹಾವೇರಿ ಜಿಲ್ಲಾ ಸಂಸ್ಕೃತ ಮಹಿಳಾ ಘಟಕದ ಅಧ್ಯಕ್ಷರಾದ ತೌಸ್ಲಿಮಾ ಬಾನು ಹಾಗೂ ರಾಣಿಬೆನ್ನೂರು ತಾಲೂಕು ಅಧ್ಯಕ್ಷರಾದ ರಮೇಶ್ ಮಾಕನೂರ್, ಹಾವೇರಿ ತಾಲೂಕು ಅಧ್ಯಕ್ಷರಾದ ನಾಗರಾಜ್ ಶೆಡ್ಲನ್ನವರ್, ರಾಣಿಬೆನ್ನೂರು ತಾಲೂಕು ಮಹಿಳಾ ಮುಖಂಡರಾದ ರೇಣುಕಾ ಮಂಜುನಾಥ್ ಲಮಾಣಿ ಹಾಗೂ ರಾಣಿಬೆನ್ನೂರು ತಾಲೂಕು ಪದಾಧಿಕಾರಿಗಳು ಹಾಗೂ ಎಲ್ಲ ಸರ್ವೆ ಕಾರ್ಯಕರ್ತರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. 9 Live News, Haveri.